ನಮ್ಮ ಮುಖ್ಯಮಂತ್ರಿ ಯಾರು? ನೀವೆಲ್ಲ ಫ್ರೀ ಬಸ್ ಅಲ್ಲಿ ಓಡಾಡ್ತಿದ್ದೀರಲ್ವಾ, ನಮ್ಮ ಸಾರಿಗೆ ಸಚಿವರು ಯಾರು? ಖುಷಿನಾ ಆಫ್ಟರ್ನೂನ್ ಹಾಫ್ ಡೇ ಆದ್ರೆ?
ಇಲ್ಲಾಂದ್ರೆ ನೆಟ್ ಬರದೆ.
ಮೊದಲನೇ ಪ್ರಶ್ನೆ,
ಮುಖ್ಯಮಂತ್ರಿ ಯಾರು?
ಲೇಡೀಸ್ ಎಲ್ಲ ತುಂಬಾ ಓಡಾಡಲ್ವಲ್ಲ, ಅದಕ್ಕೆ ಅವ್ರಿಗೆ ಬಿಟ್ಟಿದ್ದಾರೆ. ಜೆಂಟ್ಸ್ ಆದ್ರೆ ಇಡೀ ಕರ್ನಾಟಕ.
ಯಾರಿಗೆ ಕೊಟ್ಟಿ?
ಹುಡುಗಿ ಕೊಟ್ಟೆ, ಬಸ್ ರಶ್ ಆಗಿದೆ.
PUC ಚೆನ್ನಾಗಿದೆ, ಡಿಗ್ರಿ ಚೆನ್ನಾಗಿದೆ?
ಡಿಗ್ರಿ ಚೆನ್ನಾಗಿದೆ. ನನಗೆ
ನಂಗೆ ಡಿಗ್ರಿ ಚೆನ್ನಾಗಿದೆ ಅಕ್ಕ.
ಡಿಗ್ರಿ ಚೆನ್ನಾಗಿದೆ.
PU.
ಯಾಕೆ?
ಬಾಯ್ಸ್ ಇದ್ರು ಎಂಜಾಯ್ ಮಾಡಿದ್ವಿ ತುಂಬಾ.
ಬರೀ ಇಂಥದೆಯಾ?
ಬಾಯ್ಸ್ ಇದ್ರ ಕಾಲೇಜಲ್ಲಿ ಎಂಜಾಯ್ ಮಾಡಕ್ಕೆ ಆಗಲ್ಲ ಬಿಡಿ.
ಹೌದು.
ಫ್ರೀ ಬಸ್ ಅಲ್ಲಿ ಬರೋದಕ್ಕೆ ನಮಗೆ ಕಾಲೇಜ್ ಕರೆಕ್ಟ್ ಟೈಮಿಗೆ ಹೋಗಕ್ಕಾಗಲ್ಲ.
ಒಂದ್ ಪೀರಿಯಡ್ ಹೋಗ್ತಿದೆ ಅಲ್ವಾ? ಹಾರ್ಕೊಂಡು ಹೋಗ್ತಿದೆ. ಯಾಕೆ?
ಯಾಕೆ ರಶ್ ಆಂಟಿಯರೆಲ್ಲ ಊರಿಗೆಲ್ಲ ಹೋಗ್ತಿದಾರಲ್ಲ ಸುತ್ತಾಡಕ್, ಅದಕ್ಕೆ.
ಹಾಯ್.
ಹಾಯ್.
ಯಾಕ್ರೋ ಬೆಳಗ್ ಬೆಳಗ್ಗೆ ಜೋಶ್ ಇಲ್ಲ? ಹಾಯ್.
ಹಾಯ್.
ಓಕೆ, ತಮ್ಮ ಹೆಸರು?
ಹೇಮಾ.
H for Hema. Okay, ನಿಮ್ಮ ಹೆಸರು?
ಕೀರ್ತನ.
Keerthana.
Soumya.
Soumya. Hi Soumya, hi Keerthana, hi Hema. ಹೆಂಗಿದ್ದೀರಾ?
ಚೆನ್ನಾಗಿದ್ದೀವಿ.
ತಿಂಡಿ ಆಯ್ತಾ? ಏನ್ ಓದ್ತಾ ಇದ್ದೀರಾ?
BCom ಓದ್ತಿದ್ದೀವಿ.
BCom. ಹೆಂಗ ಅನಿಸ್ತಿದೆ ಎಜುಕೇಶನ್?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? PUC ಚೆನ್ನಾಗಿದೆ, ಡಿಗ್ರಿ ಚೆನ್ನಾಗಿದ್ಯಾ?
ಎರಡು.
ಎರಡು ಚೆನ್ನಾಗಿದೆ. ಓಕೆ, ನಾನು ಸಿಂಪಲ್ ಆಗಿರೋ ಮೂರ್ ಪ್ರಶ್ನೆ ಕೇಳ್ತೀನಿ. ಎರಡು ಉತ್ತರ ಕೊಟ್ರೆ ಸಾಕು, ಈ ಒಂದ್ ಪೆನ್ ಅನ್ನ ನಾನು ನಿಮಗೆ ಗಿಫ್ಟ್ ಹಾಕೊಡ್ತೀನಿ. ಓಕೆನಾ? ಓಕೆನಾ? Okay, done. ಮೊದಲನೇ ಪ್ರಶ್ನೆ, ನಮ್ಮ ಮುಖ್ಯಮಂತ್ರಿ ಯಾರು?
Siddaramaiah.
Finally. Okay, Siddaramaiah correct answer. ಒಂದಕ್ಕೆ ಆನ್ಸರ್ ಸಿಕ್ಕಿದೆ. ಸೆಕೆಂಡ್ ಒನ್, ಉಪ ಮುಖ್ಯಮಂತ್ರಿ ಯಾರು?
DK Shivakumar.
Correct answer. Okay, last question. ಈಗ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಫ್ರೀ ಬಸ್ ಗೊತ್ತಾ ತಮಗೆ? ಓಡಾಡಿದೀರಾ ಫ್ರೀ ಬಸ್ ಅಲ್ಲಿ ಯಾವತ್ತಾದ್ರೂ? ಓಡಾಡಿದೀರಾ? ಹೆಂಗ್ ಖುಷಿ ಆಗತ್ತಾ?
ಅದೇ ರಶ್ ಇರುತ್ತೆ.
ರಶ್ ಇರುತ್ತೆ. ಆಕ್ಚುಲಿ ಫ್ರೀ ಬಸ್ ಬಿಟ್ಮೇಲೆ ಸ್ಟೂಡೆಂಟ್ಸ್ ಗೆ ಕಷ್ಟ ಅಂತ ತುಂಬಾ ಜನ ಹತ್ರ ನಾನು ಕೇಳಿದೀನಿ. ಹೆಂಗ ಅನಿಸ್ತಿದೆ ನಿಮಗೆ?
ಪರವಾಗಿಲ್ಲ.
ಓಕೆನಾ? ಓಕೆ, ನೀವೆಲ್ಲ ಫ್ರೀ ಬಸ್ ಅಲ್ಲಿ ಓಡಾಡ್ತಿದ್ದೀರಲ್ವಾ, ನಮ್ಮ ಸಾರಿಗೆ ಸಚಿವರು ಯಾರು? ಯಾರು? ಅಲ್ಲ, ಎಷ್ಟು ವರ್ಷದಿಂದ ಫ್ರೀ ಬಸ್ ಅಲ್ಲಿ ಓಡಾಡ್ತಿದ್ದೀರಾ, ಜಾಲಿ ಜಾಲಿ ಅನ್ಕೊಂಡ್ ಫ್ರೀ ಬಸ್ ಅಲ್ಲಿ ಓಡಾಡ್ತಾನೆ ಇದ್ದೀರಾ, ಆದ್ರೆ ನಮ್ ಸಾರಿಗೆ ಸಚಿವರು ಯಾರು ಅಂತ ಗೊತ್ತಿಲ್ವಾ?
ಓಕೆ, ಸಾರಿಗೆ ಸಚಿವರು ಯಾರು ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಓಕೆ, ನಮ್ಮ ಸರಿಯಾದ ಉತ್ತರ ಕೊಟ್ಟಿರೋದು ನಮ್ಮ ಕೀರ್ತನ ಅವರು. ಒಮ್ಮೆ ಜೋರಾದ ಚಪ್ಪಾಳೆ ಕೀರ್ತನನವರು. ಚಪ್ಪಾಳೆ ಹೊಡೀರೋ ಅದು. Thank you Keerthana, all the best, ಒಳ್ಳೇದಾಗ್ಲಿ.
Thank you. ಹಾ ಸರಿ.
ಮಹಾಭಾರತದಲ್ಲಿ ಮೂರು ಪ್ರಶ್ನೆಗಳನ್ನ ನಾನು ಕೇಳ್ತೀನಿ, ಎರಡಕ್ಕೆ ಸರಿಯಾದ ಉತ್ತರ ಕೊಟ್ರೆ ಒಂದ್ ಪೆನ್ ಕೊಡ್ತೀನಿ, ಓಕೆನಾ? ಅದಷ್ಟೇ ಕೊಡಕ್ಕಾಗದು ನನ್ ಕೈಲಿ, ಮತ್ತಿನ್ನೇನು ಕೊಡಕ್ಕಾಗಲ್ಲ.
ಆಸ್ತಿ ಉಳ್ಸೋರ್ಗ್ ಮಾತ್ರನಾ?
ಸರಿ, ಒಂದ್ ಹಾಫ್ ಎಗ್ ರೈಸ್, ಒಂದ್ ಕಬಾಬ್. ಇಲ್ಲೇ ಇದೆ, ಇಲ್ಲೇ ಇದೆ, ನಾನು ಕೊಡಿಸ್ತೀನಿ ಆಯ್ತಾ? ಓಕೆ, ಮೊದಲನೇ ಪ್ರಶ್ನೆ, ಧೃತರಾಷ್ಟ್ರ
ಹಾ.
ಗೊತ್ತಾ ತಮಗೆ? ಗೊತ್ತಾ ಧೃತರಾಷ್ಟ್ರ ಹಾಗೆ ಗಾಂಧಾರಿ ಇಬ್ರು ಗೊತ್ತಾ?
ಹಾ.
ಅವರ ಮಗನ ಹೆಸರೇನು?
ಹೆಸ್ರು?
ಧೃತರಾಷ್ಟ್ರ ನಿಮಗೆ ಗೊತ್ತಾ? ಅವ್ರಿಗೆ ಕಣ್ ಕಾಣಲ್ಲ, ಅವ್ರ ಹೆಂಡತಿ ಕೂಡ ಬ್ಲೈಂಡ್, ಅಂದ್ರೆ ನಾನು ಯಾವ್ದನ್ನು ನೋಡ್ಬಾರ್ದು, ನನ್ ಗಂಡ ನೋಡ್ದೇ ಇರೋದನ್ನ ಅಂತ ಹೇಳ್ಬಿಟ್ಟು ಕಣ್ಣಿಗೆ ಬಟ್ಟೆ ಕಟ್ಕೊಳ್ತಾರೆ. ಇದು ನಿಮಗೆ ಗೊತ್ತಾ ಅಟ್ಲೀಸ್ಟ್ ಈ ಸ್ಟೋರಿ?
ಹಾ, ಗೊತ್ತು.
ಅವರ ಮಗನ ಹೆಸರೇನು?
ಒಂದ್ ಕಡೆಯಿಂದ ಒಂದೊಂದ್ ಹೇಳಿ, ಯಾವ್ದು ಸರಿ ಇರುತ್ತೆ ಅದು ಸರಿ.
ಆಪ್ಷನ್ ಕೊಡಿ.
ಆಪ್ಷನ್ ಕೊಡಿ.
ಈ ಪ್ರಶ್ನೆ cancel. Okay, second question.
Duryodhana.
Yes, yes, you are right.
Duryodhana.
Yes, actually correct answer. Correct answer ಹೇಳಕ್ಕೆ ಇಷ್ಟೋ ತನಕ ತಗೊಂಡ್ರಿ. ಓಕೆ, ಸೆಕೆಂಡ್ ಕ್ವೆಶನ್, ಕೌರವರು ಎಷ್ಟು ಜನ, ಹಾಗೆ ಹೆಣ್ಮಕ್ಳೆಷ್ಟು, ಗಂಡು ಮಕ್ಳೆಷ್ಟು?
100 ಜನ ಗಂಡ್ಮಕ್ಳು, ಒಬ್ಳು ಹುಡುಗಿ.
ಕರೆಕ್ಟ್ Correct, correct answer. ಆ ಹುಡುಗಿ ಹೆಸರು ಏನು?
ಹುಡುಗಿ ಹೆಸರು
ನಾನು ಮೂರು ಆಪ್ಷನ್ ಕೊಡ್ತೀನಿ.
ಹಾ.
Madri, Kunti, Dushyala.
Dushyala.
Answer. Okay, thank you so much.
ಈ ಕಡೆ ಕೊಡಿ.
ಅದನ್ನ ಹಾಯ್, ತಮ್ಮ ಹೆಸರು?
ಅಜಿತ್ ಅಂತ.
ಅಜಿತ್. ನಿಮ್ಮ ಹೆಸರು?
ಅಮೃತ್.
ಅಮೃತ್. ಹಾಯ್ ಇಬ್ರಿಗೂ. ಹೇಗ್ ನಡೀತಿದೆ ಕ್ಲಾಸಸ್ ಎಲ್ಲ?
ಚೆನ್ನಾಗಿ ನಡೀತದೆ, ಮಧ್ಯಾಹ್ನ ತನಕ, ಆಫ್ಟರ್ನೂನ್ ಅಷ್ಟೇ.
ಆಫ್ಟರ್ನೂನ್ ಅಷ್ಟೇ.
ಹಾ,
ಖುಷಿನಾ ಆಫ್ಟರ್ನೂನ್ ಹಾಫ್ ಡೇ ಆದ್ರೆ?
ಇಲ್ಲಾಂದ್ರೆ ಎದ್ ಬರೋದೆ.
ಇಲ್ಲ ಅಂದ್ರೆ ಎದ್ ಬರ್ತಾ ಇರೋದೆ. ಓಕೆ, ನಾನು ಮೂರು ಪ್ರಶ್ನೆ ಕೇಳ್ತೀನಿ, ಸಿಂಪಲ್ ಆಗಿರೋದು. ಎರಡು ಕರೆಕ್ಟ್ ಉತ್ತರ ಕೊಟ್ರೆ ನಾನು ಈ ಪೆನ್ ನಿಮಗೆ ಕೊಡ್ತೀನಿ. ಓಕೆನಾ ಅಮೃತ್?
ಹಾ, ಓಕೆ ಓಕೆ.
ಓಕೆನಾ? Okay, done. ಮೊದಲನೇ ಪ್ರಶ್ನೆ,
ಮುಖ್ಯಮಂತ್ರಿ ಯಾರು?
ಅವ್ರಿಗೆ ಹೇಳೋದ್ರಿಂದ ಕೇಳಿಸ್ಕೊಂಡ ನೀನು.
ಹ್ಮ್.
ಓಕೆ, ನಮ್ಮ ಮುಖ್ಯಮಂತ್ರಿ ಯಾರು? ಪ್ರಶ್ನೆ ಗೊತ್ತಾ?
ಹೇಳಪ್ಪ.
ಹೇಳೋ, ನನಗೆ
ಸಿದ್ದರಾಮಯ್ಯ.
ಓಕೆ, ಸೆಕೆಂಡ್ ಒನ್, ಉಪ ಮುಖ್ಯಮಂತ್ರಿ ಯಾರು?
ಉಪಮುಖ್ಯಮಂತ್ರಿ DK Shivakumar.
ಹಾ, ಓಕೆ, ಕರೆಕ್ಟ್ ಉತ್ತರ. ಲಾಸ್ಟ್ ಒನ್, ಈಗ ಹೆಣ್ಣು ಮಕ್ಳಿಗೆ ಫ್ರೀ ಬಸ್ಸಸ್ ಬಿಟ್ಟಿದ್ದಾರೆ, ಗೊತ್ತಾ ಅದು? ಗೊತ್ತಾ? ಹೆಂಗ ಅನ್ಸುತ್ತೆ ನಿಮಗೆ ಹೆಣ್ಮಕ್ಳಿಗೆಲ್ಲ ಫ್ರೀ ಬಸ್ ಬಿಟ್ಮೇಲೆ?
ಬೇಜಾರಾಗುತ್ತೆ.
ಯಾಕೆ?
ನಮಗ್ ಬಿಟ್ಟಿಲ್ವಲ್ಲ.
ಓಕೆ, ಅಕಸ್ಮಾತ್ ಫ್ರೀ ಬಸ್ ಏನಾದ್ರೂ ನಿಮಗೆ ಬಿಟ್ಟಿದ್ರೆ ಎಲ್ಲಿಗೆ ಹೋಗ್ತಿದ್ದೆ ನೀನು?
ಇಡೀ ಕರ್ನಾಟಕನೇ ತಿರುಗಾಡ್ತಿದ್ವಿ.
ಅದಕ್ಕೆ ಬಿಟ್ಟಿಲ್ಲ ಅಂದ್ರೆ ಹೆಣ್ಮಕ್ಳಿಗೂ ಫ್ರೀ ಬಸ್ ಬೇಡ ಅಂತನಾ?
ಅಕ್ಕ, ಫ್ರೀ ಬಸ್ ಬೇಡ ಬೇಡ, ಇಬ್ರಿಗೂ ಬೇಡ.
ಯಾಕೆ?
ದುಡ್ಡು ಕೊಟ್ಟು ಹೋಗಕ್ಕಾಗಲ್ವ?
ಓಕೆ, ಅದನ್ನ ಹೊರತುಪಡಿಸಿ ಹೆಣ್ಮಕ್ಳಿಗೆ ಫ್ರೀ ಬಸ್ಸಸ್ ಆದ್ಮೇಲೆ ಏನೆಲ್ಲ ಸಮಸ್ಯೆಗಳನ್ನ ನೀವು ಫೇಸ್ ಮಾಡಿದ್ರಿ ಬಸ್ಸಲ್ಲಿ ಓಡಾಡುವಾಗ?
ಹ್ಞೂ, ಬಸ್ಸಲ್ಲಿ ಕೂರಕ್ ಜಾಗನೇ ಇರಲ್ಲ, ಬಸ್ ಫುಲ್ ಅವರೇ ತುಂಬ್ಕೊಂಡಿರ್ತಾರೆ, ತುಂಬಾ ಕಷ್ಟ. ಟಿಕೆಟ್ ಕೊಟ್ಟೋದ್ರು ನಿಂತ್ಕೊಂಡು ಹೋಗ್ಬೇಕು.
ಫ್ರೀ ಬಸ್ಗಿಂತ ಮುಂಚೆ?
ಅವಾಗ ಅಷ್ಟು ಕ್ರೌಡ್ ಇದ್ದಿಲ್ಲ, ಈಕ್ವಾಲಿಟಿ ಇತ್ತು.
ಓಕೆ, ಲಾಸ್ಟ್ ಪ್ರಶ್ನೆ ನಾನು ಕೇಳ್ತೀನಿ. ಆಲ್ಮೋಸ್ಟ್ ಎರಡಕ್ಕೆ ನೀವು ಉತ್ತರ ಕೊಟ್ಟಾಗಿದೆ. ನಾನು ಈ ಪೆನ್ ನಿಮಗೆ ಕೊಡ್ತೀನಿ, ಬಟ್ ಲಾಸ್ಟ್ ಪ್ರಶ್ನೆ, ನಮ್ಮ ಸಾರಿಗೆ ಸಚಿವರು ಯಾರು?
ಸಾರಿಗೆ ಸಚಿವರು
ಸರ್ ಅಮೃತ್ ಸರ್, ನಮ್ಮ ಸಾರಿಗೆ ನೀನು.
ನಾನು ಹ್ಮ್.
ಓಕೆ, ನಮ್ಮ ಸಾರಿಗೆ ಸಚಿವರು ಯಾರು ಅಂತ ಗೊತ್ತಿಲ್ಲ.
ರಾಮ್ ರೆಡ್ಡಿನ?
Yes yes, you right, Ramalinga Reddy.
Ram Reddy, Ramalinga Reddy
Yes, ಯಾರು ಹೇಳ್ಕೊಟ್ರಲ್ಲಿ?
ಇರಲ್ವಾಕ friends?
Okay, thank you so much. ಮೂರಕ್ಕೂ ಮೂರು ಆನ್ಸರ್ನು ಕೊಟ್ಟಿದ್ದೀರಾ ನೀವು. ಮೂರ್ ಪ್ರಶ್ನೆಗೂ ಮೂರ್ ಕರೆಕ್ಟ್ ಆಗಿರೋ ಆನ್ಸರ್ ಕೊಟ್ಟಿದ್ದೀರಾ. Thank you, thank you.
Welcome.
Hi, ತಮ್ಮ ಹೆಸರು?
Disha.
Disha. ನಿಮ್ಮ ಹೆಸರು ಮ್ಯಾಮ್?
ಶಶಿಕಲಾ.
ಶಶಿಕಲಾ. ಹಾಯ್.
ಹಾಯ್.
ನಾನು ಈಗ ಒಂದ್ ಮೂರ್ ಪ್ರಶ್ನೆ ಕೇಳ್ತೀನಿ, ತುಂಬಾ ಸಿಂಪಲ್ ಆಗಿರುತ್ತೆ. ಎರಡ್ ಪ್ರಶ್ನೆಗೆ ಉತ್ತರ ಕೊಟ್ಟರೆ ನಾನು ಈ ಪೆನ್ನ ನಿಮಗೆ ಕೊಡ್ತೀನಿ, ಓಕೆನಾ? ಓಕೆ. ನಮ್ಮ ಮುಖ್ಯಮಂತ್ರಿ ಯಾರು?
Siddaramaiah.
Siddaramaiah. Correct answer. Okay, second one, ಉಪ ಮುಖ್ಯಮಂತ್ರಿ ಯಾರು?
DK Shivakumar.
ಏ correct answer. Okay, free bus ಎಲ್ಲ ಬಿಟ್ಟಿದ್ದಾರಲ್ವಾ, ನಿಮಗೆ ಗೊತ್ತಾ?
ಹಾ,
ಡೈಲಿ ಓಡಾಡ್ತೀರಾ ಫ್ರೀ ಬಸ್ ಅಲ್ಲಿ?
ಸಮ್ಟೈಮ್ಸ್.
ಸಮ್ ಟೈಮ್ಸ್ ಓಡಾಡ್ತೀರಾ. ಹೆಂಗ ಅನ್ಸುತ್ತೆ ಫ್ರೀ ಬಸ್ ಬಿಟ್ಟಿರೋದ್ರಿಂದ?
ಫುಲ್ ರಶ್ ಇರುತ್ತೆ, ಬಸ್ ಎಲ್ಲ ಓಡಾಡಕ್ಕಾಗಲ್ಲ ಅಷ್ಟೇ.
ಓಕೆ ಮ್ಯಾಮ್, ನೀವು ಫ್ರೀ ಬಸ್ ಅಲ್ಲಿ ಯಾವ ತರ ಓಡಾಡಿದೀರಾ?
ಓ, ಓಡಾಡಿದ್ವಿ, ಚೆನ್ನಾಗಿದೆ.
ಹೆಂಗ ಅನಿಸ್ತಿದೆ ಮ್ಯಾಮ್? ಚೆನ್ನಾಗಿದೆ. ಫ್ರೀ ಆಗ್ಬಿಟ್ಟಿರೋದೆಲ್ಲ ಖುಷಿ ಆಗ್ತಿದೆಯಾ ಮ್ಯಾಮ್?
ಹಾ, ಖುಷಿ ಆಗ್ತದೆ.
ಈಗ ಬಾಯ್ಸ್ ಎಲ್ಲ ಕೆಲವರು ಹೇಳ್ತಾರೆ ನಮಿಗೂ ಫ್ರೀ ಬಸ್ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ನಮಗೆ ಫ್ರೀ ಬಸ್ ಬಿಟ್ಟಿಲ್ವಲ್ಲ ಅಂತ ಹೇಳ್ತಾರೆ. ನಿಮಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಲೇಡೀಸ್ ಎಲ್ಲ ತುಂಬಾ ಓಡಾಡಲ್ವಲ್ಲ, ಅದಕ್ಕೆ ಅವ್ರಿಗೆ ಬಿಟ್ಟಿದ್ದಾರೆ. ಜೆಂಟ್ಸ್ ಆದ್ರೆ ಇಡೀ Karnataka ಸುತ್ಬಿಡ್ತಾರೆ.
ಅವ್ರಿಗೆ ಕೊಟ್ಟೆ ಬಸ್ ರಶ್,
ಯಾರಿಗ್ ಕೊಟ್ಟಿ?
ಹುಡುಗಿರಿಗೆ ಕೊಟ್ಟೆ ಬಸ್ ರಶ್ ಆಗಿದೆ.
ಲಾಸ್ಟ್ ಪ್ರಶ್ನೆ, ನಮ್ಮ ಸಾರಿಗೆ ಸಚಿವರು ಯಾರು?
ರಾಮಲಿಂಗಾರೆಡ್ಡಿ.
ಈ ಕರೆಕ್ಟ್ ಆನ್ಸರ್. ಮೂರಕ್ ಮೂರು ಚೆನ್ನಾಗಿ ಓದ್ತೀರಾ ಅಂತ ಅನ್ಸುತ್ತೆ ನೀವು.
ಡಿಪ್ಲೊಮಾ ಮುಗೀತು.
ಡಿಪ್ಲೊಮಾ ಮುಗೀತು, ರ್ಯಾಂಕಿಂಗ್ ಸ್ಟೂಡೆಂಟಾ?
ಏ ಇಲ್ಲ.
ಮತ್ತೆ ಜನರಲ್ ನಾಲೆಡ್ಜ್ ಬುಕ್ ಎಲ್ಲ ಓದ್ತೀರೇನೋ?
ಹಾ.
ಓದ್ತಿರ್ತೀರಾ. Okay, thank you so much. Hi.
Hi.
Hi. ತಮ್ಮ ಹೆಸರು?
Arpita SP.
Shweta.
Sukanya. Ashwini.
Arpita, Sukanya, Ashwini, Shweta.
Shweta.
Okay, ನಾನು ಸಿಂಪಲ್ ಆಗಿ ಒಂದ್ ಮೂರ್ ಪ್ರಶ್ನೆಗಳನ್ನ ಕೇಳ್ತೀನಿ, ಜನರಲ್ ನಾಲೆಡ್ಜ್. ನಿಮಗೆ ಆನ್ಸರ್ ಹೇಳಿದ್ರೆ ಒಂದ್ ಪೆನ್ ನಾನು ನಿಮಗೆ ಗಿಫ್ಟ್ ಆಗಿ ಕೊಡ್ತೀನಿ. ಎರಡಕ್ಕೆ ಆನ್ಸರ್ ಕೊಟ್ರು ಸಾಕು. ಓಕೆನಾ, ಡನಾ? ಮೊದಲನೇದು, ನಮ್ಮ ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯ.
Siddaramaiah.
ಹಾ, correct answer. Okay, second one, ಉಪ ಮುಖ್ಯಮಂತ್ರಿ ಯಾರು?
DK Shivakumar.
ಏ Correct answer, correct answer. Last one. Okay, ನೀವೆರಡಕ್ಕೂ answer ಮಾಡಿದೀರಾ. ಇನ್ ಲಾಸ್ಟ್ ಒನ್ ಪ್ರಶ್ನೆ ಇದೆ. ಎರಡಕ್ಕೂ ಆಲ್ರೆಡಿ ಆನ್ಸರ್ ಮಾಡಿದೀನಿ, ನಾನು ಈ ಪೆನ್ ನಿಮಗೆ ಕೊಡ್ತೀನಿ. ಬಟ್ ಲಾಸ್ಟ್ ಪ್ರಶ್ನೆ ಏನಂದ್ರೆ, ಈಗ ನಮಗೆ ಫ್ರೀ ಬಸ್ ಇದೆ ಗೊತ್ತಾ? ಓಡಾಡಿದ್ದೀರಾ ಫ್ರೀ ಬಸ್ ಅಲ್ಲಿ? ಹೆಂಗ ಅನಿಸ್ತಿದೆ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ನಿಮಗೆ?
ಕಷ್ಟ ಆಗುತ್ತೆ.
ಯಾಕೆ?
ರಶ್ ಆಗಿರುತ್ತಲ್ಲ ಬಸ್.
ಓಕೆ, ನಿಮಗೆ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಸೇಮ್ ಚೆನ್ನಾಗಿರುತ್ತೆ.
ಸೇಮ್ ಚೆನ್ನಾಗಿರುತ್ತೆ. ಓಕೆ, ಈಗ ಫ್ರೀ ಬಸ್ ಇದು ಸ್ಟಾಪ್ ಆಗ್ಬೇಕಾ, ಇದು ಕಂಟಿನ್ಯೂ ಆಗ್ಬೇಕಾ?
ಕಂಟಿನ್ಯೂ ಆಗ್ಬೇಕು.
ಆಗ್ಬೇಕು. ಯಾಕೆ?
ಯಾಕಂದ್ರೆ ದೂರದಿಂದ ಬರೋರಿಗೆಲ್ಲ ಕಷ್ಟ ಆಗುತ್ತೆ, ಅದಕ್ಕೆ ಕಂಟಿನ್ಯೂ ಆಗ್ಬೇಕು.
ಫ್ರೀ ಬಸ್ ಇದ್ರೆ ಚೆನ್ನಾಗಿರುತ್ತೆ. ಈಗ ಗಂಡ್ಮಕ್ಳು ಏನ್ ಕೇಳ್ತಿದ್ದಾರೆ ಅಂದ್ರೆ, ನಮಗೂ ಕೂಡ ಫ್ರೀ ಬಸ್ ಬಿಡಿ ಅಂತ ಕೇಳ್ತಿದ್ದಾರೆ. ಗಂಡ್ಮಕ್ಳಿಗೆ ಫ್ರೀ ಬಸ್ ಬಿಡ್ಬೇಕಾ ಬೇಡ್ವಾ?
ಒಂದ್ ಲೆಕ್ಕದಲ್ಲಿ ಬಿಡ್ಬೇಕು, ಅಂದ್ರೆ ಎಜುಕೇಶನ್ ಬಿಡ್ಬೇಕು, ಇಲ್ಲಾಂತಂದ್ರೆ ಬಿಟ್ಟಿ ಎಲ್ಲ ತಿರುಗ್ತಾರೆ, ಅದಕ್ಕೆ ಬಿಡ್ಬಾರ್ದು.
ಓಕೆ, ಈಗ ಅಂದ್ರೆ ನಿಮ್ ಪ್ರಕಾರ ಸ್ಕೂಲ್ ಸ್ಟೂಡೆಂಟ್ಸ್ ಬಾಯ್ಸ್ ಮಾತ್ರ ಬಿಡ್ಬೇಕು ಫ್ರೀ ಆಗಿ ಅಂತ. Okay, thank you. Last ಪ್ರಶ್ನೆ, ಈಗ ತುಂಬಾ ಟೈಮ್ ಇಂದ ಫ್ರೀ ಬಸ್ ಅಲ್ಲಿ ನೀವು ಓಡಾಡ್ತಾನೆ ಇದ್ದೀರಾ, ಕರೆಕ್ಟಾ? ನಮ್ಮ ಸಾರಿಗೆ ಸಚಿವರು ಯಾರು?
ಗೊತ್ತಿಲ್ಲ.
ಲಾಸ್ಟ್ ಒನ್, ಆಕ್ಚುಲಿ ಅದು ಮೂರ್ ವರ್ಡ್ ಇದೆ, ಓಕೆನಾ? ನಾನು ಲಾಸ್ಟ್ ಒಂದ್ ಹೇಳ್ತೀನಿ, ರೆಡ್ಡಿ. ಯಾರು?
KC Reddy.
ಕೇಸರಿ ರೆಡ್ಡಿ ಅಲ್ಲ. ಇದ್ಯಾರು ಕೇಸರಿ ರೆಡ್ಡಿ?
KC Reddy.
ಇಲ್ಲ, ಅಲ್ಲ, ಕೇಸರಿ ರೆಡ್ಡಿ ಅಲ್ಲ. ಓಕೆ, ಗೊತ್ತಿಲ್ವಾ? Okay, it's okay. Thank you so much. ಮೂರು ಪ್ರಶ್ನೆಗಳಲ್ಲಿ ಎರಡು ಪ್ರಶ್ನೆಗೆ ಉತ್ತರ ಕೊಟ್ರಿ. ಆನ್ಸರ್ ಬಂದು ರಾಮಲಿಂಗ ರೆಡ್ಡಿ. ಗೊತ್ತಾಯ್ತಾ? Okay, thank you, bye. Hi.
Hi.
ತಮ್ಮ ಹೆಸರು?
ಭಾನುಪ್ರಿಯಾ.
ವಿದ್ಯಾ. ಅಕ್ಷತಾ.
ಅಕ್ಷತಾ. ಎಲ್ರು ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು?
ಓ, ಸೂಪರ್ ಆಗಿದ್ದೀನಿ. ನಾನು ಸಿಂಪಲ್ ಆಗಿ ಒಂದ್ ಮೂರ್ ಪ್ರಶ್ನೆಗಳನ್ನ ಕೇಳ್ತೀನಿ, ಎರಡು ಉತ್ತರ ಕೊಟ್ರೆ ಸಾಕು, ಈ ಪೆನ್ ಅನ್ನ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ಮೊದಲನೇ ಪ್ರಶ್ನೆ, ನಮ್ಮ ಮುಖ್ಯಮಂತ್ರಿ ಯಾರು?
Siddaramaiah.
Correct answer. Second one, ಉಪಮುಖ್ಯಮಂತ್ರಿ ಯಾರು?
ಮುಖ್ಯಮಂತ್ರಿ DK Shivakumar.
DK Shivakumar. ಸರಿಯಾದ ಉತ್ತರ ಕೊಡೋಕು ಹೆದರ್ತೀರಲ್ಲ. ಕರೆಕ್ಟ್. ಓಕೆ, ಲಾಸ್ಟ್ ಪ್ರಶ್ನೆ, ಈಗ ಫ್ರೀ ಬಸ್ ಇದೆ ಅಲ್ವಾ ಹೆಣ್ಮಕ್ಳಿಗೆಲ್ಲ? ಓಡಾಡಿದೀರಾ ಫ್ರೀ ಬಸ್? ಹೆಂಗ ಅನಿಸ್ತಿದೆ?
ತುಂಬಾ ಖುಷಿ ಆಗುತ್ತೆ, ಚೆನ್ನಾಗಿದೆ.
ಓಕೆ, ಫ್ರೀ ಬಸ್ ಬೇಕಾ ಇನ್ನು ಮುಂದೆ ಕಂಟಿನ್ಯೂ ಬೇಕಾ?
ಇನ್ನು ಬೇಕು.
ಓಕೆ, ನಿಮ್ಗೆ?
ಬೇಕು.
ಬೇಕು.
ಫ್ರೀ ಬಸ್ ಬೇಕು, ನಿಲ್ಸಂಗಿಲ್ಲ? ಇಲ್ಲ, ಕಂಟಿನ್ಯೂ ಫ್ರೀ ಬಸ್ ಬೇಕೇ?
ಬೇಕು.
ಓಕೆ, ನಮ್ಮ ಸಾರಿಗೆ ಸಚಿವರು ಯಾರು?
ಸಾರಿಗೆ ಸಚಿವರು ಅರೆ
ಲಾಸ್ಟ್ ಒಂದ್ ಕ್ಲೂ ಕೊಡ್ತೀನಿ, ಅವ್ರದ್ದು ಮೂರ್ ವರ್ಡ್ ಬರುತ್ತೆ, ಲಾಸ್ಟ್ ಒನ್ ರೆಡ್ಡಿ ಅಂತ ಬರುತ್ತೆ.
ಗೊತ್ತಾಗ್ಲಿಲ್ವಾ? It's okay, ಎರಡಕ್ಕೆ ನೀವು ಕರೆಕ್ಟ್ ಆಗಿರೋ ಉತ್ತರ ಕೊಟ್ಟಿದ್ದೀರಾ. Thank you so much. Welcome. Okay, bye bye. Hi, ತಮ್ಮ ಹೆಸರು?
ಅಂಕಿತಾ.
ಅಂಕಿತಾ. ನಿಮ್ಮ ಹೆಸರು?
ರಕ್ಷಿತಾ.
ರಕ್ಷಿತಾ. ಹಾಯ್ ಇಬ್ರಿಗೂ. ನಾನು ಸಿಂಪಲ್ ಆಗಿ ಮೂರು ಪ್ರಶ್ನೆಗಳನ್ನ ಕೇಳ್ತೀನಿ, ಓಕೆನಾ? ತುಂಬಾ ಸಿಂಪಲ್ ಆಗಿರುತ್ತೆ. ಆ ಪ್ರಶ್ನೆಗೆ ನೀವು ಉತ್ತರ ಕೊಟ್ರೆ, ಆಕ್ಚುಲಿ ಎಲ್ಲರಿಗೂ ಪೆನ್ ಗಿಫ್ಟ್ ಆಗಿ ಕೊಟ್ವಿ, ನಿಮಗೆ ಗೋಲ್ಗಪ್ಪಕ್ಕೆ ನಾನು ಪೇ ಮಾಡ್ಬಿಡ್ತೀನಿ, ಓಕೆನಾ? Okay, done. ನಮ್ಮ ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯ.
ಕರೆಕ್ಟ್. ಸೆಕೆಂಡ್ ಒನ್, ನಮ್ಮ ಉಪ ಮುಖ್ಯಮಂತ್ರಿ ಯಾರು?
DK DK
DK Shivakumar. Done, correct ಆದ ಉತ್ತರ. ನಾವು ಬಹಳ ವರ್ಷಗಳಿಂದ ಫ್ರೀ ಬಸ್ ಅಲ್ಲಿ ಓಡಾಡ್ತಿದೀವಿ. ಲೇಡೀಸ್ ಎಲ್ಲ ಓಡಾಡಿದ್ದೀರಾ ನೀವು ಯಾವತ್ತಾದ್ರೂ? ನೀವು ಓಡಾಡಿದೀರಾ? ಹೆಂಗ ಅನಿಸ್ತಿದೆ ಫ್ರೀ ಬಸ್ ಅಲ್ಲಿ ಓಡಾಡ್ತೀರಾ ಡೈಲಿ?
ಯಾಕಾರ ಬಿಟ್ರ ಫ್ರೀ ಅನ್ಸ್ತಿದೆ.
ಯಾಕೆ?
ಬಹಳ ರಶ್ ಆಗುತ್ತೆ, ನಮಗೆ ಜಾಗನೇ ಕೊಡಲ್ಲ.
ಯಾರು, ಆಂಟಿನಾ?
ಆಂಟೀಸ್.
ಆಂಟೀಸಾ ಮತ್ತೆ ಸ್ಟೂಡೆಂಟ್ಸಾ?
ಆಂಟೀಸ್.
ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನ್ ಹೇಳಲ್ಲ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಅಂದ್ರೆ ಬರೀ ಸ್ಟೂಡೆಂಟ್ಸ್ ಮಾತ್ರ ಫ್ರೀ ಇರ್ಬೇಕಿತ್ತು, ಲೇಡೀಸ್ ಅಂತ ಮಾತ್ರ ಬೇಡದಿತ್ತು. ಎಲ್ಲಾ ಸ್ಟೂಡೆಂಟ್ಸ್ಗೂ ಇರ್ಬೇಕಿತ್ತು ಫ್ರೀ ಅಂತ.
ಅಂದ್ರೆ ಮಕ್ಳು ಮಾತ್ರ ಓಡಾಡಕ್ ಈಸಿ ಅಂತ ಹೇಳ್ಬಿಟ್ಟು. ಓಕೆ, ಬಹಳ ಟೈಮ್ ಇಂದ ಫ್ರೀ ಬಸ್ ಓಡಾಡ್ತಾನೆ ಇದೀರಲ್ವಾ? ಅಮ್ಮ ಯಾವಾಗ್ಲಾರು ಬಸ್ ಹೆಂಗ್ ಅನ್ಸುತ್ತಂತ ಅವರಿಗೆ?
ಓಡಾಡಿದ್ದಾರೆ. ಅವರಿಗೂ ಅವರು ಸೇಮ್ ಅದನ್ನೇ ಹೇಳ್ತಾರೆ, ಫ್ರೀ ಬಸ್ ಸ್ಟೂಡೆಂಟ್ಸ್ ಬೇಕಿತ್ತು, ಎಲ್ಲರಿಗೂ ಬೇಡ ಅಂತ ಹೇಳಿ.
ಬೇಡ ಅಂತ ಹೇಳ್ಬಿಟ್ಟು. ಓಕೆ, ಡನ್. ಲಾಸ್ಟ್ ಪ್ರಶ್ನೆ, ನಮ್ಮ ಸಾರಿಗೆ ಸಚಿವರು ಯಾರು? ಗೊತ್ತಿಲ್ಲ. ಓಕೆ, ನಾನೊಂದು ಕ್ಲೂ ಕೊಡ್ತೀನಿ, ಆದ್ರೆ ಹೇಳ್ಬೋದು. ಆಲ್ಮೋಸ್ಟ್ ನೀವೆರಡು ಆನ್ಸರ್ ಕೊಟ್ಟಿದ್ದೀರಾ ಕರೆಕ್ಟ್ ಆಗಿ. ನಾನು ಇದ್ ಮಾಡ್ತೀನಿ. ಲಾಸ್ಟ್ ಒನ್ ಏನಂತಂದ್ರೆ ಮೂರ್ ವರ್ಡ್ ಬರುತ್ತೆ ಅವ್ರ ಹೆಸರಲ್ಲಿ. ಲಾಸ್ಟ್ ಒನ್ ಅಂತ ರೆಡ್ಡಿ ಅಂತ ಇದೆ. ಫಸ್ಟ್ ಒನ್ ರಾಮ ಅಂತ ಬರುತ್ತೆ.
ಐಡಿಯಾ ಇಲ್ಲ.
Okay, it's okay. Thank you so much. Hi.
Hi.
ತಮ್ಮ ಹೆಸರು?
ಗಾನವಿ.
ದೀಕ್ಷಿತಾ.
ಕಾವ್ಯ.
ಕಾವ್ಯ. ಎಲ್ರು ಹೆಂಗಿದ್ದೀರಾ?
ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಓಕೆ, ನಾನೊಂದ್ ಮೂರು ಸಿಂಪಲ್ ಆಗಿರೋ ಪ್ರಶ್ನೆಗಳನ್ನ ಕೇಳ್ತೀನಿ. ಆನ್ಸರ್ ಮಾಡಿದ್ರೆ ಈ ಒಂದ್ ಪೆನ್ ಅನ್ನ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ನಾಳೆಯಿಂದ ಕ್ಲಾಸ್ ರೂಮ್ ಅಲ್ಲಿ ಇದೇ ಪೆನ್ ಅನ್ನು ಬಳಸಬೇಕು. ನಾನು ನೆನಪಾಗ್ತಿರ್ತೀನಿ ಅವಾಗ ಅವಾಗ.
ಆಯ್ತು ಆಯ್ತು.
ಓಕೆನಾ? Okay, done. ಮೊದಲನೇ ಪ್ರಶ್ನೆ, ನಮ್ಮ ಮುಖ್ಯಮಂತ್ರಿ ಯಾರು?
Siddaramaiah.
Correct answer. Second one, ಉಪ ಮುಖ್ಯಮಂತ್ರಿ ಯಾರು?
DK Shivakumar.
Correct answer. Last one, ಇತ್ತೀಚಿನ ದಿನಗಳಲ್ಲಿ ಲೇಡೀಸ್ಗೆಲ್ಲ ಫ್ರೀ ಬಸ್ ಇದೆ ಗೊತ್ತಾ? ಹೆಂಗ್ ಅನ್ಸ್ತಿದೆ? ಫ್ರೀ ಬಸ್ ಎಲ್ಲ ಓಡಾಡಿದೀರಾ?
ಚೆನ್ನಾಗಿದೆ, ಬಟ್ ಬೇಡ.
ಬೇಡ.
ನಿಲ್ಸ್ಬಿಡ್ಬೇಕು.
ಜಾಸ್ತಿ ಆಗಿದೆಯಲ್ಲ ಅದಕ್ಕೆ ಟ್ಯಾಕ್ಸ್ ಜಾಸ್ತಿ ಆಗಿದೆಯಲ್ಲ, ಹಾಗಾಗಿ ಬೇಡ. ಬಸ್ ಫ್ರೀನು ಬೇಡ, ಏನು ಬೇಡ.
ಓಡಾಡೋದು ಜಾಸ್ತಿ ಆಗಿದೆ.
ಅದ್ರಲ್ಲಿ ನಮ್ಗಿಂತ ಕಾಲೇಜ್ ಮಕ್ಳಿಗಿಂತ ಆಂಟಿಸೇ ಜಾಸ್ತಿ.
ಅಂದ್ರೆ ಆಂಟಿದಿರೆಲ್ಲ ಜಾಸ್ತಿ ಓಡಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಸರಿ, ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ? ಆಂಟಿ
ಅವಶ್ಯಕತೆ ಇದ್ದಾಗ ಮಾತ್ರ ಹೋಗಿ, ಜಾಸ್ತಿ ಹೋಗಕ್ ಹೋಗ್ಬೇಡಿ.
ನೀವೇನ್ ಹೇಳ್ತೀರಾ ಅವರಿಗೆಲ್ಲ?
ನಾವು ಸುಮ್ ಸುಮ್ನೆ ಎಲ್ಲಿಗೂ ಹೋಗೋದಲ್ಲ.
ಅಲ್ಲ, ಅವರಿಗೆ ಸುಮ್ ಸುಮ್ನೆ ಓಡಾಡ್ತಿರ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಾ?
ಮನೇಲಿ ಸುಮ್ನೆ ಇರ್ರಿ, ಸುಮ್ ಸುಮ್ನೆ ಓಡಾಡೋದ್ ಬೇಡ.
ಸುಮ್ನೆ ಮನೇಲಿರಿ ದಯವಿಟ್ಟು. ನೀವು
ಬಸ್ಸಿಗೆ ಇರ್ಕಟ್ಟಾಗುತ್ತೆ ಅಂತ ಹತ್ತಕ್ಕಾಗಲ್ಲ, ಇಳಿಯಕ್ಕಾಗಲ್ಲ.
ಅದೇ ಚಾಕು ಕಡಿಮೆ ಮಾಡಿ ಓಡಾಡೋದ ಬಸ್ಸಲ್ಲಿ ಅಂತ.
ಓಕೆ, ನಮ್ಮ ಸಾರಿಗೆ ಸಚಿವರು ಯಾರು?
ನಾನು ಕ್ಲೂ ಕೊಡ್ತೀನಿ. ಅವರು ಹೆಸರಲ್ಲಿ ಮೂರ್ ವರ್ಡ್ ಬರುತ್ತೆ ಚಿಕ್ಕ ಚಿಕ್ಕದಾಗಿ, ಆಯ್ತಾ? ಲಾಸ್ಟ್ ಒನ್ ಬಂದು ರೆಡ್ಡಿ ಅಂತ ಬರುತ್ತೆ. No no no, ಎರಡು ವರ್ಡ್, ಎರಡೇ ಎರಡು, ಎರಡು ಎರಡು ಎರಡು, ಲಾಸ್ಟ್ ಒನ್ ರೆಡ್ಡಿ. ಗೊತ್ತಿಲ್ವಾ? It's okay. ಎರಡು ಪ್ರಶ್ನೆಗೆ ಕರೆಕ್ಟ್ ಆಗಿರೋ ಆನ್ಸರ್ ಮಾಡಿದ್ದೀರಾ. Thank you so much. Thank you, bye. Hi, ತಮ್ಮ ಹೆಸರು?
Hi. ಶರತ್.
ಶರತ್.
ರಾಹುಲ್.
ರಾಹುಲ್. ನನ್ನ ಫೇವ್ರೆಟ್ ಹೆಸರು ಆಕ್ಚುಲಿ ಶರತ್ ಅಂತ, ನನ್ನ ಅಣ್ಣನ ಹೆಸರು ಶರತ್ ಅಂತ. ಹಾಯ್ ಶರತ್, ಹಾಯ್ ರಾಹುಲ್.
ಹಾಯ್ ಎಲ್ಲ.
ಹೇಗಿದ್ದೀರಾ?
ಚೆನ್ನಾಗಿದೆ.
ಯಾವ ಕಾಲೇಜು?
ನಮ್ದು diploma college.
Diploma college. ಹೆಂಗ್ ನಡೀತಿದೆ ಎಜುಕೇಶನ್ ಎಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆ. ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಯಾವ ವರ್ಷದ? First year, second year?
First year ಇವಾಗ.
First year. ಡಿಗ್ರಿನಾ?
ಇಲ್ಲ, ಫಸ್ಟ್ ಇದು.
PUC ಈಗ.
PUC.
SSLC ಚೆನ್ನಾಗಿತ್ತಾ, PUC ಚೆನ್ನಾಗಿದ್ಯಾ?
SSLC ಚೆನ್ನಾಗಿದೆ.
ಹೌದಾ? ಫ್ರೆಂಡ್ಸ್ ಎಲ್ಲ ಮಿಸ್ ಮಾಡ್ಕೊಳ್ತಿದ್ದೀರಾ? ಎಲ್ಲ ಫ್ರೆಂಡ್ಸ್ ಎಲ್ಲಿಗೆ ಬಂದಿದ್ದಾರಾ?
ಇಲ್ಲ ಇಲ್ಲ, ಬೇರೆ ಬೇರೆ ಕಡೆ ಅವರು.
ಎಲ್ಲ ಒಂದೊಂದ್ ದಿಕ್ಕು ಹೋಗ್ಬಿಟ್ಟಿದೀರಾ. ಓಕೆ, ನಾನು ಸಿಂಪಲ್ ಆಗಿ ಮೂರ್ ಪ್ರಶ್ನೆಗಳನ್ನ ಕೇಳ್ತೀನಿ. ಆನ್ಸರ್ ಎರಡಕ್ಕೆ ಆನ್ಸರ್ ಮಾಡಿದ್ರೆ ಸಾಕು, ಒಂದ್ ಪೆನ್ ಅನ್ನ ನಿಮಗೆ ಗಿಫ್ಟ್ ಹಾಕೊಡ್ತೀನಿ. ಓಕೆನಾ? ಓಕೆನಾ? ಮೊದಲನೇ ಪ್ರಶ್ನೆ, ನಮ್ಮ ಮುಖ್ಯಮಂತ್ರಿ ಯಾರು?
Siddaramaiah.
Correct answer. Second one, ನಮ್ಮ ಉಪ ಮುಖ್ಯಮಂತ್ರಿ ಯಾರು?
DK Shivakumar.
Okay, done, thank you. ಈಗ ಲಾಸ್ಟ್ ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ಲೇಡೀಸ್ ಎಲ್ಲ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಿದ್ದಾರೆ, ಗೊತ್ತಾ?
ಹಾ, ಗೊತ್ತು.
ಗೊತ್ತಾ? ನಿಮ್ಮಮ್ಮ ಅಥವಾ ನಿಮ್ಮನೇಲಿ ಯಾರಾದ್ರೂ ಅಕ್ಕ ತಂಗಿ ಅಥವಾ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಹುಡುಗಿರು ಬಸ್ಸಲ್ಲಿ ಓಡಾಡ್ತಿದಾರಾ?
ಓಡಾಡ್ತಿದ್ದಾರೆ.
ಅವರೆಲ್ಲ ಏನಾದ್ರು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾರಾ? ಫ್ರೀ ಬಸ್ ಬೇಡವಾಗಿತ್ತು, ಖುಷಿಯಾಗಿದ್ದಾರೆ.
ಫ್ರೀ ಬಸ್ ಬಿಟ್ಟಾರ ಅಂತೇಳಿ ಖುಷಿಯಾಗಿದ್ದಾರೆ ಅಷ್ಟೇ.
ನಿಮಗೆ ಯಾರಾದ್ರೂ ಏನಾದ್ರು ಹೇಳಿದಾರಾ?
ಯಾರು ಹೇಳಿಲ್ಲ, ಎಲ್ಲ ಖುಷಿಯಾಗೇ ಇದೆ.
ಖುಷಿಯಾಗಿದ್ದಾರೆ. ಓಕೆ, ನಿಮ್ಮ ಪ್ರಕಾರ ಫ್ರೀ ಬಸ್ ಬೇಕಾ ಬೇಡವಾ ಮುಂದೆ?
ಮುಂದೆ ಅವ್ರವ್ರ ಇಷ್ಟ.
ಅವ್ರವ್ರ ಇಷ್ಟ, ಬಿಟ್ರೆ ಬಿಡ್ಲಿ, ಬಿಟ್ಟಿಲ್ಲ ಅಂದ್ರೆ ಬಿಡ್ಲಿ ಅಂತಾರ.
ಬಿಡ್ಲ ಅಂದ್ರೆ
ಓಕೆ, ನಮ್ಮ ಸಾರಿಗೆ ಸಚಿವರು ಯಾರು? ಲಾಸ್ಟ್ ಪ್ರಶ್ನೆ.
ಅದು ಲಾಸ್ಟ್ ಇಯರ್ಸ್ ರೆಡ್ಡಿ ಅಂತ ಬರುತ್ತೆ, ಫಸ್ಟ್ ಇಂದ ಹೊರಡು ಗೊತ್ತಾಗ್ತಿಲ್ಲ.
ಓಕೆ, ಕರೆಕ್ಟ್. ಆಕ್ಚುಲಿ ರೆಡ್ಡಿ ಅಂತ ಬರುತ್ತೆ, ರಾಮಲಿಂಗ ರೆಡ್ಡಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. Okay, thank you so much. ಎರಡಕ್ಕೆ ನೀವು ಸರಿಯಾದ ಉತ್ತರವನ್ನ ಕೊಟ್ಟಿದ್ದೀರಾ. Thank you Sharath, thank you Rahul. Hi.
Hello.
ತಮ್ಮ ಹೆಸರು?
ಸೃಷ್ಟಿ.
ಸೃಷ್ಟಿ.
ಗಾನವಿ.
ಗಾನವಿ.
ಅಶ್ವಿನಿ.
ಅಶ್ವಿನಿ. ಹಾಯ್, ಎಲ್ರು ಹೇಗಿದ್ದೀರಾ?
ಸೂಪರ್ ಅಕ್ಕ, ನೀವು?
ನಾನ್ ಸೂಪರ್ ಆಗಿದ್ದೀನಿ. ಹೆಂಗ್ ನಡೀತಿದೆ ಎಜುಕೇಶನ್ ಎಲ್ಲ?
ಸೂಪರ್.
ಸೂಪರ್ ಆಗಿದೆ. ಈಗ ಡಿಗ್ರಿನಾ PUC ನಾ?
Degree second year.
Second year degree. PUC ಚೆನ್ನಾಗಿದೆ, ಡಿಗ್ರಿ ಚೆನ್ನಾಗಿದೆಯಾ?
ಡಿಗ್ರಿ ಚೆನ್ನಾಗಿದೆ. ಚೆನ್ನಾಗಿದೆ ಅಕ್ಕ ನನಗೆ. ನಂಗೆ ಡಿಗ್ರಿ ಚೆನ್ನಾಗಿದೆ ಅಕ್ಕ.
ಡಿಗ್ರಿ ಚೆನ್ನಾಗಿದೆ.
PU.
ಯಾಕೆ?
ಬಾಯ್ಸ್ ಇದ್ರು ಎಂಜಾಯ್ ಮಾಡಿದ್ವಿ ತುಂಬಾ.
ಆಯ್ತಕ್ಕ, ನೀನ್ ನೋಡಿ ಚೆನ್ನಾಗಿದ್ಯಾ ಅಕ್ಕ?
ಬಾಯ್ಸ್ ತರ ಕಾಲೇಜಲ್ಲಿ ಎಂಜಾಯ್ ಮಾಡಕ್ಕೆ ಆಗಲ್ಲ ಬಿಡಿ.
ಹೌದೌದು, ಪಾಯಿಂಟ್ ಇದ್ದಾಗ ಜಾಲಿ ಇರುತ್ತೆ, ಫನ್ ಇರುತ್ತೆ ಜಾಸ್ತಿ. ನಿಮ್ಗೆ ಯಾಕೆ ಇಷ್ಟ?
ನಂಗಿಂತ ಫ್ರೆಂಡ್ಸ್ ಸಿಕ್ಕಿರೋದೇ ಖುಷಿ, ಅದಕ್ಕೆ ಇಷ್ಟ.
ಮೈ ಗಾಡ್.
Friends ಅಷ್ಟು.
ಹಾ, ಅಷ್ಟು ಕ್ಲೋಸ್ ಆಗಿದ್ದೀವಿ, ಚೆನ್ನಾಗಿದೆ.
ಓ ಮೈ ಗಾಡ್. ಓಕೆ, ನಾನು ಸಿಂಪಲ್ ಆಗಿ ಮೂರು ಪ್ರಶ್ನೆ ಕೇಳ್ತೀನಿ, ಎರಡು ಉತ್ತರ ಕೊಟ್ರೆ ಸಾಕು, ಈ ಪೆನ್ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ನಮ್ಮ ಮುಖ್ಯಮಂತ್ರಿ ಯಾರು?
Siddaramaiah,
Siddaramaiah. Correct answer. Okay, second one, ನಮ್ಮ ಉಪ ಮುಖ್ಯಮಂತ್ರಿ ಯಾರು?
DK Shivakumar.
DK Shivakumar. Correct answer. Last one, ಈಗ ಬಸ್ ಎಲ್ಲ ಫ್ರೀ ಇದೆಯಲ್ವಾ ಲೇಡೀಸಿಗೆ? ಬಸ್ ಅಲ್ಲಿ ಫ್ರೀ ಬಸ್ ಅಲ್ಲಿ ಓಡಾಡಿದೀರಾ?
ಹಾ ಹೌದು, ಡೈಲಿ ಅದ್ರಾಗೆ ಬರೋದಲ್ವಾ?
ಓಡಾಡಿದೀರಾ? ನೀವು ಅದ್ರಲ್ಲಿ ಇದ್ದೀರಾ? ಹೆಂಗ ಅನ್ಸುತ್ತೆ ಫ್ರೀ ಬಸ್ ಬಿಟ್ಟಿರೋದು?
ಅಕ್ಕ, ನಾನು ಅದ್ರಲ್ಲಿ ಓಡಾಡೋದೇ ಇಲ್ವಲ್ಲ.
ಓಕೆ, ಈಗ ಫ್ರೀ ಬಸ್ ಅಲ್ಲೆಲ್ಲ ಓಡಾಡ್ತಿದ್ದೀರ ಅಂತ ಕೇಳ್ಪಟ್ಟಿದ್ದೀರಾ? ಅಟ್ಲೀಸ್ಟ್ ಯಾರಾದ್ರೂ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀರಾ, ಅಯ್ಯೋ ಯಾಕ್ ಬೇಕಿತ್ತು ಈ ಫ್ರೀ ಬಸ್ ಬೇಡ ಆತರ?
ಕೇಳಿದೀನಿ.
ಹೌದಾ? ನಿಮಗೆ ಹೆಂಗ್ ಅನ್ಸುತ್ತೆ ಡೈಲಿ ಓಡಾಡ್ತೀರಲ್ಲ?
ಹೌದು, ಆಂಟಿ ಇದ್ರ ನೋಡಿರೇನೆ ಬೇಡ ಅನ್ಸುತ್ತೆ, ಫ್ರೀ ಬಸ್ ಬೇಡ ಅನ್ಸುತ್ತೆ.
ಯಾಕೆ ಯಾಕೆ?
ಅಷ್ಟು ರಶ್ ಇರುತ್ತೆ. ನಮ್ಗೆ ಕೂರಕ್ ಸೀಟೇ ಇರಲ್ಲ, ಅವ್ರದೇ ಆವಳಿ ಅವಾಗ.
ಹೌದಾ? ಅವಳಿ ಫುಲ್ ಅವಳಿ ಅವ್ರದ್ದೇ. ಓಕೆ, ಲಾಸ್ಟ್ ಪ್ರಶ್ನೆ, ನಮ್ಮ ಸಾರಿಗೆ ಸಚಿವರು ಯಾರು ಅಂತ. ನಾನು ಆಪ್ಷನ್, ನಾನೊಂದು ಕ್ಲೂ ಕೊಡ್ತೀನಿ ಆಯ್ತಾ? ಅವ್ರ ಹೆಸರಲ್ಲಿ ಮೂರ್ ವರ್ಡ್ ಬರುತ್ತೆ, ಲಾಸ್ಟ್ ಒಂದ್ ಬಂದು ರೆಡ್ಡಿ ಅಂತ ಬರುತ್ತೆ. ಗೊತ್ತಾಗ್ಲಿಲ್ವಾ? It's okay, thank you so much. ನೀವ್ ಎರಡು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀರಾ, thank you.
Thank you ಅಕ್ಕ.
Thank you, bye. Hi, ತಮ್ಮ ಹೆಸರು?
ಸಪ್ತಮಿ.
ಸಪ್ತಮಿ. ನಿಮ್ಮ ಹೆಸರು?
ಅಂಕಿತಾ.
ಸಪ್ತಮಿ, ಅಂಕಿತಾ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು?
ಸೂಪರ್ ಆಗಿದ್ದೀನಿ. ಊಟ ಮಾಡಿದ್ರಾ?
ಆಯ್ತು, ನಿಮ್ದು?
ಆಗಿಲ್ಲ, ಮಾಡ್ಬೇಕು. ಓಕೆ, ನಾನು ಸಿಂಪಲ್ ಆಗಿ ಮೂರ್ ಪ್ರಶ್ನೆಗಳನ್ನ ಕೇಳ್ತೀನಿ, ಎರಡು ಉತ್ತರ ಕೊಟ್ರೆ ಸಾಕು, ಒಂದ್ ಪೆನ್ ನಾನು ಗಿಫ್ಟ್ ಹಾಕೊಡ್ತೀನಿ, ಓಕೆನಾ?
Okay okay okay.
done. ಓಕೆನಾ? Okay okay okay. ಮೊದಲನೇ ಪ್ರಶ್ನೆ, ನಮ್ಮ ಮುಖ್ಯಮಂತ್ರಿ ಯಾರು?
Siddaramaiah,
Siddaramaiah.
Correct answer. Second one, ನಮ್ಮ ಉಪ ಮುಖ್ಯಮಂತ್ರಿ ಯಾರು?
DK Shivakumar.
DK Shivakumar.
Correct answer. Last one, free bus ಅಲ್ಲಿ ಓಡಾಡ್ತಿದ್ದೀರಾ? ಓಡಾಡ್ತಿದ್ದೀರಾ?
ಓಡಾಡ್ತಿದೀವಿ.
ಓಡಾಡಿದ್ದೀರಾ? ಹೆಂಗ ಅನಿಸ್ತಿದೆ?
ಬೇಡ.
ಬೇಡ, ಫ್ರೀ ಬಸ್ ಬೇಡ. ಫ್ರೀ ಬಸ್ ಅಲ್ಲಿ ಬರೋದಕ್ಕೆ ನಮಗೆ ಕಾಲೇಜ್ ಕರೆಕ್ಟ್ ಟೈಮಿಗೆ ಹೋಗಕ್ಕಾಗಲ್ಲ.
ಒಂದ್ ಪೀರಿಯಡ್ ಹೋಗ್ತಿದೆ ಅಲ್ಲೇ, ಹಾರ್ಕೊಂಡು ಹೋಗ್ತಿದೆ.
ಹೋಗ್ತಿದೆ.
ಯಾಕೆ?
ಯಾಕೆ ರಶ್ ಇರುತ್ತೆ.
ತುಂಬಾ ರಶ್ ಆಗುತ್ತಲ್ಲ, ಆಂಟಿಯರೆಲ್ಲ ಊರಿಗೆಲ್ಲ ಹೋಗ್ತಿದಾರಲ್ಲ ಸುತ್ತಾಡಕ್, ಅದಕ್ಕೆ.
ಓಕೆ, ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬೆಳಗ್ಗೆ ಬರ್ಬೇಡಿ ಅಂತ ಬಸ್ಸಿಗೆ ಬೇಗ, ಕಾಲೇಜ್ ಟೈಮಿಗೆ.
ಪ್ಲೀಸ್ ಕಾಲೇಜಲ್ಲಿ ದಯವಿಟ್ಟು ಹೋಗ್ಬಾರ್ದಂತೆ, ಇದು ಸ್ಟೂಡೆಂಟ್ಸ್ ಬೇಡಿಕೆ. ದಯವಿಟ್ಟು ನೀವು ಕಾಲೇಜ್ ಟೈಮಿಂಗ್ಸ್ ಒಂದು 11 ಗಂಟೆ ಮೇಲೆ ಓಡಾಡಿದ್ರೆ ಸಾಕು ಅವರು.
ಓಕೆ,
ಹಾ, 11 ಗಂಟೆ ಮೇಲೆ ಓಡಾಡ್ಲಿ.
11 ಗಂಟೆ ಮೇಲೆ ಓಡಾಡ್ಬಿಡಿ, ಆಮೇಲೆ 1 ಗಂಟೆ ಮೇಲೆ ಓಡಾಡೋದ್ ಬೇಡ.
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 ಮತ್ತೆ ನೀವು 2 ಗಂಟೆ ಮೇಲೆ ಓಡಾಡ್ಬಿಡಿ, ಮತ್ತೆ ನೀವು 4 ಗಂಟೆ ಮೇಲೆ ಓಡಾಡ್ಬಿಡಿ.
ಹಾ,
ಕರೆಕ್ಟಾ?
ಅವ್ರ ಮನೆ ಹೋಗಕ್ಕಾಗಲ್ಲ ಅವ್ರು ಓಡಾಡಿದ್ರೆ.
Correct correct. Okay, last ಒಂದ್ ಪ್ರಶ್ನೆ, ನಮ್ಮ ಸಾರಿಗೆ ಸಚಿವರು ಯಾರು? ಗೊತ್ತಿಲ್ಲ. It's okay, ಎರಡು ಪ್ರಶ್ನೆಗೆ ನೀವು ಉತ್ತರ ಕೊಟ್ಟಿದ್ದೀರಾ ಸರಿಯಾಗಿ. Thank you so much.
Thank you.
Thank you.
Okay, bye.
Isiri Today, voice of democracy.